ನಮಸ್ಕಾರ, ನಾನು ನಿಮ್ಮ ಮನೆ ಮಗ ನಿತಿನ್ ವಿ ಗುತ್ತೇದಾರ್.
ಯುವ ಸಾರಥಿ ನಿತಿನ್ ಗುತ್ತೇದಾರ್ ಯುವಕರ ಕಣ್ಮಣಿ, ಯುವಕರ ನೆಚ್ಚಿನ ನಾಯಕ, ಯುವಕರ ಆದ್ಯ ದೇವರೆಂದೇ ನಂಬಿರುತ್ತಾರೆ ನಿತಿನ್ ವಿ ಗುತ್ತೇದಾರ್. 2023ರಿಂದ ಯಾರೇ ಕೇಳಿದರೂ ನಿಮ್ಮ ನೆಚ್ಚಿನ ನಾಯಕ ಯಾರು ಅಂದರೆ ಬರೀ ನಿತಿನ್ ಗುತ್ತೇದಾರ್, ನಿತಿನ್ ಗುತ್ತೇದಾರ್. ಇವರಿಗೆ ಒಂದು ಬ್ಯಾಕ್ಗ್ರೌಂಡ್ ಇಲ್ಲದೆ ಸ್ವತಂತ್ರವಾಗಿ ಪಕ್ಷೇತರವಾಗಿ ಬೆಳೆದು ಬಂದ ವ್ಯಕ್ತಿ ನಿತಿನ್ ವಿ ಗುತ್ತೇದಾರ್. ಪೂರ್ಣ ಹೆಸರು ನಿತಿನ್ ವೆಂಕಯ್ಯ ಗುತ್ತೇದಾರ್. ಇವರನ್ನು kalaburgi ಜಿಲ್ಲೆಯವರು ಪ್ರತಿಯೊಬ್ಬರು ಇವರನ್ನು ನಿತಿನ್ ಮಾಲಕ್ ಎಂದೇ ಕರೆಯುತ್ತಾರೆ. ಇವರನ್ನು ಯುವಕರು ಯುವ ಸಾರಥಿ ನಿತಿನ್ ವಿ ಗುತ್ತೇದಾರ್, ಯುವಕರ ನೆಚ್ಚಿನ ನಾಯಕ. ಇವರನ್ನು ಯುವ ಸಾರಥಿ ಅಥವಾ ಯುವ ನಾಯಕ ಎಂದೇ ಪ್ರಸಿದ್ಧಿಯಾಗಿದ್ದಾರೆ. ಹೇಗೆ ಅರ್ಜುನನ ರಥದ ಕೃಷ್ಣ ಸಾರಥಿಯಾಗಿದ್ದನು, ಅದಕ್ಕೆ ಅಫಜಲಪುರದ ಮತಕ್ಷೇತ್ರದ ಸಾರಥಿ ನಿತಿನ್ ಗುತ್ತೇದಾರ್ ಎಂದೇ ಜನರು ಕರೆಯುತ್ತಾರೆ. ಈ ವ್ಯಕ್ತಿಯ ಆರಂಭಿಕ ಜೀವನ ಶ್ರೀಮಂತಿಕೆಯಲ್ಲಿ ಹುಟ್ಟಿದ್ದರಿಂದ, ಶ್ರೀಮಂತರ ಮನೆಯಲ್ಲಿ ಬೆಳೆದರಿಂದ ಅದ್ಭುತವಾಗಿತ್ತು. ಇವರು 28 ಸೆಪ್ಟೆಂಬರ್ 1985ರಂದು kalaburgi ಜಿಲ್ಲೆಯಲ್ಲಿ ಜನಿಸಿದರು. 1985ರಂದು kalaburgi ಜಿಲ್ಲೆಯಲ್ಲಿ ಜನಿಸಿದರು. ತಂದೆ ವೆಂಕಯ್ಯ ಗುತ್ತೇದಾರ್, ತಾಯಿ ಹೆಸರು ಎಲ್ಲಿಯೂ ಕೂಡ ನಮೂದಿಸಿಲ್ಲ.
ಇವರ ತಾಯಿ ಹೆಸರು ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆಯೇ ಇವರಿಗೆ ಒಬ್ಬ ಸಹೋದರನು ಕೂಡ ಇದ್ದಾನೆ, ಮಾಲಿಕಯ್ಯ ಗುತ್ತೇದಾರ್. ಇವರು ಪ್ರಸ್ತುತ ಅಫಜಲ್ಪುರ ತಾಲೂಕಿನ ಬಿಜೆಪಿಯ ಅಧ್ಯಕ್ಷರಾಗಿ ಅಥವಾ ಬಿಜೆಪಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ದರು. 2023ರಲ್ಲಿ ಕಾಂಗ್ರೆಸ್ ವಿರುದ್ಧ ಭರ್ಜರಿಯಾಗಿ ಸೋತರು. ಕಾಂಗ್ರೆಸ್. ನಿತಿನರ ಶಿಕ್ಷಣ: ಇವರು kalaburgi ಜಿಲ್ಲೆಯ ಗೌರ್ಮೆಂಟ್ ಕಾಲೇಜಿನಲ್ಲಿ PUC ಪಾಸಾಗಿದ್ದಾರೆ. ಕೇವಲ 12ನೇ ತರಗತಿ ಮುಗಿಸಿದ ಯುವಕ ಇಂದು ಜನಗಳ ನಾಯಕ, ಯುವ ಸಾರಥಿಯಾಗಿದ್ದಾನೆ. ಅವರೇ ನಮ್ಮ ನಿತಿನ್ ಗುತ್ತೇದಾರ್ ಎಂದು ಜನರು ಅಭಿಪ್ರಾಯಪಟ್ಟಿದ್ದಾರೆ. ಯುವ ಸಾರಥಿ, ಯುವ ಸಾರಥಿ, ಯುವ ಸಾರಥಿ, ಪವರ್ ಆಫ್ ಯೂತ್.
ನಿತಿನ್ ಕೇವಲ ಹೆಸರಲ್ಲ, ಅದು ಯುವಕರ ನೆಚ್ಚಿನ ಹೆಸರು. ಇವರನ್ನು ಯುವ ಸಾರಥಿ ಎಂದು ಕರೆಯಲು ಒಂದು ಕಾರಣವಿದೆ. ಏಕೆಂದರೆ ಇವರು ಸುಮಾರು ಕಾಲದಿಂದಲೂ ರಾಜಕೀಯದಲ್ಲಿ ತೊಡಗಿದ್ದರಿಂದ ಇವರು ಒಂದು ಬಾರಿ ಯೋಚನೆ ಮಾಡುತ್ತಾರೆ. ನಮ್ಮ
ಸೋತು ಕಂಗಾಲಾಗಿ ಕುಳಿತ ಅಫಜಲಪುರ ಮತಕ್ಷೇತ್ರದ ಯುವಕರಿಗೆ, ಯುವತಿಯರಿಗೆ ಮತ್ತು ವೃದ್ಧರಿಗೆ ಎಲ್ಲರಿಗೆ ನಿತಿನ್ ಗುತ್ತೇದಾರ್ ಒಬ್ಬರು ಆಸರೆಯಾಗುತ್ತಾರೆ ಎಂದು ನಂಬುತ್ತಾರೆ. ಮುಂದೆ ಒಂದು ದಿನ ನಿತಿನ್ ಗುತ್ತೇದಾರ್ ಅವರು ಮೊದಲು ಇವರ ಆರಂಭಿಕ ಜೀವನ ನೋಡುವುದಾದರೆ, ಇವರು kalaburgi ಜಿಲ್ಲೆ ಜನಿಸಿದರು. ಇವರು ರಾಜಕೀಯಕ್ಕೆ ಬರುವ ಮೊದಲು ನಿತಿನ್ ಗುತ್ತೇದಾರ್ ಅವರು kalaburgi ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ಅಫಜಲ್ಪುರದ ಪ್ರಭಾವಿ ನಾಯಕ ಮಾಲಿಕಯ್ಯ ಗುತ್ತೇದಾರ್ ಅವರ ಸಹೋದರ ಎಂದು ನಿಮಗೆ ತಿಳಿದೇ ಇದೆ. ಮೊಟ್ಟ ಮೊದಲು 2023ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯಿಂದ ಟಿಕೆಟ್ ಸಿಗದ ಕಾರಣ ಇವರು ಅಫಜಲ್ಪುರ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದರು.
ಮತಗಳನ್ನು ಇವರಿಗೆ ಸುಮಾರು 51,719 ಮತ ನೀಡಿ ಜಯಶಾಲಿಯಾಗುವುದನ್ನು ಕೇವಲ 3,000ರಿಂದ ಇವರು ಕಾಂಗ್ರೆಸ್ಸಿನ MY Patil ವಿರುದ್ಧ ಭರ್ಜರಿಯಾಗಿ ಸೋತರು. ತಂದೆಯಂತೆ ರಾಜಕೀಯ ಚತುರ ಚಾಣಾಕ್ಷ ಎಂದೇ ಹೆಸರಾಗಿದ್ದ ನಿತಿನ್ ಗುತ್ತೇದಾರ್ ಅವರು ಎರಡನೇ ಬಾರಿ ಹತ್ನೂರು ಗ್ರಾಮದಲ್ಲಿ ಗೆದ್ದು ಕಲಬುರಗಿಯ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಎರಡನೇ ಬಾರಿ ಸೇವೆ ಸಲ್ಲಿಸಿದರು. ಇವರು ಎಜುಕೇಷನ್. ನಿತಿನ್ ಗುತ್ತೇದಾರ್ ಅವರು ಮೊದಲ ಬಾರಿಗೆ 2023 ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಪರವಾಗಿ ನಿಲ್ಲುತ್ತಾರೆ ಎಂಬ ಭರವಸೆ ಇಡೀ ಜನರು ಹೊಂದಿದ್ದರು. ಆದರೆ ಬಿಜೆಪಿಯವರು ಇವರಿಗೆ ಟಿಕೆಟ್ ಕೊಡಲಾಗದ ಕಾರಣದಿಂದ ಇವರು ಪಕ್ಷೇತರ ಅಭ್ಯರ್ಥಿಯಾಗಿ ತಮ್ಮದೇ ಆದ ಚಹಾ ಕಿಟ್ಲಿ ಎಂಬ ಬಿಜೆಪಿಯವರು ಇವರಿಗೆ ಸೀಟು ಕೊಡಲಾಗದ ಕಾರಣ ಇವರು ಪಕ್ಷೇತರ ಕಿಟ್ಲಿ ಸಹಾಯದಿಂದ ಇವರು ಮೋದಿಯನ್ನು ಮೊದಲ ಆಧ್ಯಾತ್ಮಿಕ ಗುರು ಎಂದು ನಂಬಿದರು. ಇವರು ಮೋದಿಯಂತೆ ತಮ್ಮ ಚಿಹ್ನೆ ಚಹಾ ಕಿಟ್ಲಿಯಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಅಫಜಲ್ಪುರ ಮತಕ್ಷೇತ್ರದಲ್ಲಿ ಚುನಾವಣೆಯನ್ನು ನಿಲ್ಲುತ್ತಾರೆ ವಿಧಾನಸಭೆಯಲ್ಲಿ. 2023ರ ಚುನಾವಣೆ ಅಭ್ಯರ್ಥಿಯಾಗುವ ಮೊದಲು ಇವರು ಅದ್ಭುತ ಕಾರ್ಯಗಳು ಮಾಡಿದ್ದಾರೆ. ಯುವಕರಿಗೆ ಧ್ರುವತಾರೆಯಂತೆ ನಿಂತರು. ಇದು ಸೌರಶಕ್ತಿ ನೀಡಿದರು. ಮೊದಲ ಬಾರಿಗೆ ಕಲಬುರಗಿಯಲ್ಲಿ ಸೌರಶಕ್ತಿಯನ್ನು ನೀಡಿದರು, ವಿದ್ಯುತ್ತನ್ನು ನೀಡಿದರು. ಸುಮಾರು 1 ಕೋಟಿ ವೃಕ್ಷ ಮರಗಳನ್ನು ನೆಡುವ ಕಾರ್ಯ ನಿರ್ವಹಿಸಿದರು. ಕೊರೋನಾ ಸಮಯದಲ್ಲಿ ಸಹಾಯ ಮಾಡಿದರು. ಇವರಿಗೆ ಪುನೀತ್ ಕೂಡ ಒಬ್ಬ ಆಪ್ತ ಗೆಳೆಯನಾಗಿದ್ದ. ನಟ ಪುನೀತ್, ನಿಮಗೆ ತಿಳಿದಿರುವ ಹಾಗೆ ಅಜರಾಮರವಾಗಿರುವ ಪುನೀತ್ ರಾಜ್ಕುಮಾರ್ ಅವರು ಇವರ ನಟ ಅಥವಾ ಇವರ ಸಹೋದರನೆಂದು ಕರೆಯುತ್ತಾರೆ. ಇವರು ಕೂಡ ಅವರಂತೆ ಒಂದು ಕೈಯಿಂದ ಇನ್ನೊಂದು ಕೈಗೆ ಗೊತ್ತಾಗಲಾಗದೆ ಹಲವಾರು ಕಾರ್ಯಗಳನ್ನು ಮಾಡಿದ್ದಾರೆ. ಎಡಗೈಗೆ ಕೊಟ್ಟಿದ್ದ ಸಹಾಯ ಬಲಗೈಗೆ ಗೊತ್ತಾಗಲಾಗದೆ ಇವರು ಮಾಡಿರುವ ಕಾರ್ಯಗಳನ್ನು ನೋಡಬಹುದು. ನಿತಿನ್ ಗುತ್ತೇದಾರ್ ಅವರು ಹಲವಾರು ಸೌಕರ್ಯಗಳನ್ನು ಯುವಕರಿಗೆ ಮತ್ತು ಅಫಜಲಪುರ ಮತಕ್ಷೇತ್ರ ಜನತೆಗೆ ನೀಡಿದ್ದಾರೆ. ಮೊದಲ ಬಾರಿಗೆ ಕಲಬುರಗಿಯಲ್ಲಿ ಯುವಕರಿಗೆ ಉದ್ಯೋಗ ನೀಡಿದ ವ್ಯಕ್ತಿ ಅಂದರೆ ಅದು ನಿತಿನ್ ಗುತ್ತೇದಾರ್. ಇವರು ಪ್ರಧಾನಿಯವರ ಮನಗೆದ್ದ ನಿತಿನ್ ಗುತ್ತೇದಾರ್. ಅವರ ಮನಗೆದ್ದ ಮೊದಲ ಅಫಜಲ್ಪುರದ ಕ್ಷೇತ್ರದ ವ್ಯಕ್ತಿ ಅಂದರೆ ಅದು ನಿತಿನ್ ಗುತ್ತೇದಾರ್ ಒಬ್ಬರೇ.
ನಿತಿನ್ ಮಾಲಕ ತಂದೆ ಹಾಕಿದ ಮಾರ್ಗದಿ ನಡೆದು.
ನಿತಿನ್ ಗುತ್ತೇದಾರ್ ಅವರು 13ನೇ ವಯಸ್ಸಿನಲ್ಲಿದ್ದಾಗ ತಂದೆಯನ್ನು ಕಳೆದುಕೊಳ್ಳುತ್ತಾರೆ. ಮುಂದೆ ಬೆಳೆದು ಇವರು ಸುಮಾರು 31 ವರ್ಷದ ವ್ಯಕ್ತಿಯಾದಾಗ ಇವರ ತಾಯಿ ಮರಣ ಹೊಂದುತ್ತಾರೆ. 2023ರಲ್ಲಿ ಅಫಜಲಪುರದ MLA ಆಗಿ ಆಯ್ಕೆಯಾಗಲು ಇವರು ಸ್ಪರ್ಧೆಗೆ ಇಳಿಯುತ್ತಾರೆ. ಅದು ಕೂಡ MY Patil, ರಾಜಕೀಯ ಚಾಣಾಕ್ಷನೆಂದೇ ಪ್ರಸಿದ್ಧಿಯಾಗಿರುವ MY Patil ಇವರು ಸತತ 3 ಅಥವಾ 4 ಬಾರಿ ಅಫಜಲಪುರದ MLA ಆಗಿರುವ ಕಾರಣದಿಂದ ಜನರ ಮೇಲೆ ಅಭಿಪ್ರಾಯ ಇವರಿಂದ ಬದಲಾಗುತ್ತಿರಲಿಲ್ಲ. ಆದ ಕಾರಣ ಇವರು ಜನರ ಗುರಿಯನ್ನು ಬದಲಾಯಿಸುವ ಅಥವಾ ಜನರ ಅಭಿಪ್ರಾಯ ಬದಲಿಸಲು ಹಲವಾರು ಕಾರ್ಯಗಳು ಮಾಡುತ್ತಾ ಬಂದಿದ್ದಾರೆ. ನಿತಿನ್ ಗುತ್ತೇದಾರ್ ಹಲವಾರು ಸೌಕರ್ಯಗಳನ್ನು ನೀಡಿದ್ದಾರೆ.
6 ವರ್ಷದ ಮಕ್ಕಳಿಂದ 60 ವರ್ಷದ ವೃದ್ಧರವರೆಗೆ ಕೇವಲ ಒಂದೇ ಹೆಸರನ್ನು ಬರುತ್ತಿತ್ತು: ನಿತಿನ್ ಗುತ್ತೇದಾರ್ ಯುವ ಸಾರಥಿ, ನಿತಿನ್ ಗುತ್ತೇದಾರ್ ಯುವ ಸಾರಥಿ. ಗೈಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮಿಸ್ಟರ್ LGD ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟವಾಗದಿದ್ದರೆ ಅನ್ಲೈಕ್ ಮಾಡಿ.